ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ಕಲರ್ಸ್ ಕನ್ನಡದ ಜನಪ್ರಿಯ ಧಾರಾವಾಹಿಯಾದ bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ತಾಂಡವ್ ಕೇಳ್ತಾನೆ, ಅಲ್ಲ ಭಾಗ್ಯ, ಈ ಬಿಡಿಗಾಸಿನಲ್ಲಿ ನೆಕ್ಸ್ಟ್ ಮಂತ್ EMI ಹೇಗೆ ಕಟ್ತೀಯಾ, ತುಂಬ ಕಷ್ಟ ಆಗಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ಶ್ರೇಷ್ಠ ಹೇಳ್ತಾಳೆ, ತಾಂಡವ್ ನಾವು ಅಂದ್ಕೊಂಡಿದ್ದು ಹಾಗೇ ಆಗುತ್ತೆ ಕಣೋ. ಲಾಸ್ಟ್ ಟೈಮ್ ನಮ್ಮ ಪ್ಲ್ಯಾನ್ ಪೋಸ್ಟ್ಪೋನ್ ಆಯಿತು, ಆದರೆ ಈ ಸಲ ಮನೆಯಿಂದ ಹೊರಗಡೆ ಬಿದ್ದೇ ಬೀಳ್ತಾಳೆ, ನಮ್ಮ ಪ್ಲ್ಯಾನ್ ವರ್ಕೌಟ್ ಆಗುತ್ತೆ ಅಂತ ಶ್ರೇಷ್ಠ ತಾಂಡವ್ ಇಬ್ಬರು ತಮಾಷೆ ಮಾಡ್ತಾ ಭಾಗ್ಯ ಮುಂದೆ ನಗ್ತಾ ಇರ್ತಾರೆ. ಅದಕ್ಕೆ ಭಾಗ್ಯ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಅದಕ್ಕೆ ತಾಂಡವ್, ಏನು ಭಾಗ್ಯ ಹಾಗೆ ಹೋಗ್ತಾ ಇದೆಯಾ, ಏನು ಮಾಸ್ ಡೈಲಾಗ್ ಹೊಡೆದೆ ಹಾಗೆ ಹೋಗ್ತಾ ಇದೆಯಾ ಅಂತ ಕೇಳ್ತಾನೆ. ಅದಕ್ಕೆ ಭಾಗ್ಯ ಹಿಂತಿರುಗಿ, ತಾಂಡವ್ ಅವರೇ, ದೊಡ್ಡವರು ಒಂದು ಮಾತು ಹೇಳಿದ್ದಾರೆ, ಕೊಚ್ಚೆ ಮೇಲೆ ಯಾವತ್ತೂ ಕಲ್ಲು ಎಸಿಬಾರ್ದು ಅಂತ, ಎಸೆದ್ರೆ ಅದು ನಮ್ಮ ಮೈ ಮೇಲೆ ಎಗರುತ್ತೆ ಅಂತ, ಅದಕ್ಕೆ ಸುಮ್ಮನೆ ಇದ್ದೀನಿ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಶ್ರೇಷ್ಠ ಅಡ್ಡ ಕೈ ಇಟ್ಟು, ಸೋತ್ ಸೋತ್ ಸುಣ್ಣ ಆಗಿದ್ರು ಈ ದೌಲತ್ತು ಮಾತ್ರ ಬಿಟ್ಟಿಲ್ಲ ಅಲ್ಲ ನೀನು ಅಂತ ಶ್ರೇಷ್ಠ ಕೇಳ್ತಾಳೆ. ಅದಕ್ಕೆ ತಾಂಡವ್, ಭಾಗ್ಯ ತುಂಬ ಕಷ್ಟ ಪಡ್ತಾ ಇದೀಯಾ, ನರಕ ಅನುಭವಿಸ್ತಾ ಇದೀಯಾ, ಇವಾಗಲೂ ಹೇಳ್ತೀನಿ ಕೇಳು, ನನ್ನ ಮುಂದೆ ಬಂದು ಕೈ ಮುಗಿದು ಬೇಡ್ಕೋ ತಪ್ಪಾಯಿತು ಅಂತ, ನಾ ಇಮಿಡಿಯೇಟಾಗಿ ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ ತಾಂಡವ್ ಹೇಳ್ತಾನೆ. ಅದಕ್ಕೆ ಭಾಗ್ಯ ನಗ್ತಾಳೆ. ಭಾಗ್ಯ ನಗೋದನ್ನ ನೋಡಿ ತಾಂಡವ್, ಏ ಎಮ್ಮೆ ಯಾಕೆ ನಗ್ತಾ ಇದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಭಾಗ್ಯ, ಅಲ್ಲ ತಾಂಡವ್ ಸರ್, ತುಂಬ ಚೆನ್ನಾಗಿ ಜೋಕ್ ಮಾಡಿದ್ರಿ ಅಲ್ವಾ, ಅದಕ್ಕೆ ನಗು ಬಂತು. ಏನಂದ್ರಿ ನೀವು, ನಾನು ನಿಮ್ಮ ಮುಂದೆ ಬಂದು ಕೈ ಮುಗಿದು ಬೇಡ್ಕೋಬೇಕಾ, ಚೆನ್ನಾಗಿದೆ ಜೋಕು, ಬೇಕಿದ್ರೆ ನಿಮ್ಮ ಹೆಂಡ್ತಿನ ಕೇಳಿ ಅಲ್ವಾ ಶ್ರೇಷ್ಠ ಅವರೇ, ನಿಮ್ಮ ಯಜಮಾನರು ತುಂಬಾ ಚೆನ್ನಾಗಿ ಜೋಕ್ ಮಾಡ್ತಾರೆ, ನಗಲೇಬೇಕು ಅದಕ್ಕೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಅದಕ್ಕೆ ತಾಂಡವ್, ಬರೀ ನಿನಗೆ ಮಾತಾಡೋಕ್ಕಷ್ಟೇ ಸಾಧ್ಯ, ಬೇರೇನೂ ಮಾಡೋಕ್ಕಾಗಲ್ಲ, ಹೋಗು ಹೋಗು, ಏನು ಜೀವನ ಮಾಡೋದಂದರೆ ಅಡುಗೆ ಮನೇಲಿ ಸೌಟು ಹಿಡ್ದಂಗೆ ಅಂದ್ಕೊಂಡ್ಯಾ ಅಂತ ಹೇಳ್ತಾನೆ. ಅದಕ್ಕೆ ಭಾಗ್ಯಗೆ ಏನೋ ಯೋಚನೆ ಬರುತ್ತೆ. ಆಗ ಮತ್ತೆ ವಾಪಸ್ ಬಂದು, ತಾಂಡವ್ ಅವರೇ ತುಂಬ thanks ನಿಮ್ಮ ಹೆಲ್ಪಿಗೆ ಅಂತಾಳೆ. ಅದಕ್ಕೆ ತಾಂಡವ್, ಏ ನಿನಗೇನು ತಲೆ ಕೆಟ್ಟಿದ್ಯಾ, ನನಗೆ ಯಾಕೆ thanks ಹೇಳಿದ್ಯಾ ಅಂತ ಕೇಳ್ತಾನೆ. ಅದಕ್ಕೆ ಭಾಗ್ಯ, ನೀವೇ ಅಲ್ವಾ ಯಾವಾಗಲೂ ಹೇಳೋದು ಭಾಗ್ಯ ಬರೀ ಮಾತಾಡ್ತಾಳೆ, ಅವಳ ಕೈಲಿ ಏನೂ ಆಗಲ್ಲ ಅಂತ, ಈ ಸಲ ಬರೀ ಮಾತಾಡಲ್ಲ, ನನ್ನ ಕೈಲಿ ಏನಾಗುತ್ತೆ ಅಂತ ಮಾಡಿ ತೋರಿಸ್ತೀನಿ, ಏನೇ ಆಗಲಿ ಉಪಕಾರ ಮಾಡಿದ್ದಕ್ಕೆ ತುಂಬ thanks ಅಂತ ಹೇಳಿ ಹೋಗ್ತಾಳೆ. ಈ ಕಡೆ ಸಾನ್ವಿ ಕಾಲೇಜ್ಗೆ ಬರ್ತಾಳೆ. ಅಲ್ಲಿ ಅವಳ ಫ್ರೆಂಡ್ಸ್ ಹತ್ರ ಬಂದು ಕೂತ್ಕೋತಾಳೆ. ಏನ್ರೇ ಎಲ್ಲರೂ ಏನೋ ಮಾತಾಡ್ತಾ ಇದ್ದೀರಾ ಅಂತ ಸಾನ್ವಿ ಕೇಳ್ತಾಳೆ. ಅದಕ್ಕೆ ಅವಳ ಫ್ರೆಂಡ್ಸ್ ಹೇಳ್ತಾರೆ, ಏನಿಲ್ಲ ಕಣೆ, ನಾವೆಲ್ಲ ಪಿಕ್ನಿಕ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ನೀನು ಬರ್ತೀಯಾ ಅಂತ ಕೇಳ್ತಾರೆ. ಅದಕ್ಕೆ ಸಾನ್ವಿ, ಏನು ಪಿಕ್ನಿಕ್ಕಾ ಅಂತ ಕೇಳ್ತಾಳೆ. ಅದಕ್ಕೆ ಅವಳ ಫ್ರೆಂಡ್ಸ್, ಹ್ಞೂ ಕಣೆ, ತುಂಬ ಚೆನ್ನಾಗಿರುತ್ತೆ, ಫುಲ್ ಮಜಾ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ತನ್ವಿ ನೀನು ಸುಮ್ಮನೆ ಬಾ ಅಷ್ಟೇ ಅಂತ ಹೇಳ್ತಾರೆ. ಅದಕ್ಕೆ ತನ್ವಿ ಹೇಳ್ತಾಳೆ, ಹ್ಞೂ ಕಣ್ರೆ, ನನಗೂ ಬರಬೇಕು ಅಂತ ತುಂಬ ಆಸೆ ಇದೆ ಅಂತ ಹೇಳ್ತಾಳೆ. ಅದಕ್ಕೆ ಅವಳ ಫ್ರೆಂಡ್ಸ್, ತನ್ವಿ ಮನೆಯಿಂದ ಪರ್ಮಿಷನ್ ಬೇಕೇ ಬೇಕು, ನಾವೆಲ್ಲ 18 ಬಿಲೋ ಇರೋ ಕಾರಣ ರೆಸಾರ್ಟ್ನಲ್ಲಿ ಇರಬೇಕಾದ್ರೆ ಪರ್ಮಿಷನ್ ಬೇಕೇ ಬೇಕು, ಮೈನರ್ಸ್ಗೆ ಪೇರೆಂಟ್ಸ್ ಸಿಗ್ನೇಚರ್ ಇಲ್ಲ ಅಂದರೆ ಅಲೋ ಮಾಡಲ್ಲ, ಸೊ ಪೇರೆಂಟ್ಸ್ ಸಿಗ್ನೇಚರ್ ಹಾಕಿದರೆ ಆರಾಮಾಗಿ ಹೋಗಿ ಬರ್ಬೋದು ಅಂತ ಹೇಳ್ತಾರೆ. ಅದಕ್ಕೆ ತನ್ವಿ, ಏನು ಪೇರೆಂಟ್ಸ್ ಸಿಗ್ನೇಚರಾ, ಪರ್ಮಿಷನ್ ಎಲ್ಲ ಬೇಕಾ ಅಂತ ಕೇಳ್ತಾಳೆ. ಅದಕ್ಕೆ ಅವಳ ಫ್ರೆಂಡ್ಸ್, ಏನಿಲ್ಲ ಕಣೆ, ಮನೇಲಿ ಹೇಗಾದರೂ ಮಾಡಿ ಕನ್ವಿನ್ಸ್ ಮಾಡು, ನಾನು ಅದನ್ನೇ ಮಾಡಿದ್ದು, ನಮ್ಮ ಅಪ್ಪ ಅಮ್ಮನಿಗೆ ಬೆನ್ನು ಬಿಡದೆ ಕೇಳಿದೆ, ಸೊ ಫೈನಲಿ ಪರ್ಮಿಷನ್ ಕೊಟ್ಟರು ಅಂತ ಹೇಳ್ತಾರೆ. ಅದಕ್ಕೆ ತನ್ವಿ, ಅದು ಓಕೆ, ಆ ಲೆಟರಿಗೆ ಪರ್ಮನೆಂಟ್ ಏನಾದರೂ ಇದೆಯಾ ಅಂತ ಕೇಳ್ತಾಳೆ. ಅದಕ್ಕೆ ಅವಳ ಫ್ರೆಂಡು ನನ್ನ ಹತ್ರ ಇದೆ, ಎಲ್ಲರ ಕನ್ಸರ್ನ್ ಲೆಟರ್ ಒಂದೇ ಥರ ಇದ್ದರೆ ಒಳ್ಳೆಯದು. ತನ್ವಿನೂ ಆ ಲೆಟರ್ ಇಸ್ಕೊತಾಳೆ. ಭಾಗ್ಯ ಮನೆಗೆ ಬರ್ತಾಳೆ. ಕುಸುಮ ಕೇಳ್ತಾಳೆ, ಭಾಗ್ಯ ಇಷ್ಟು ಬೇಗ ಮನೆಗೆ ಬಂದುಬಿಟ್ಟೆ, ಕೆಲಸ ಇಷ್ಟು ಬೇಗ ಮುಗಿದು ಹೋಯ್ತಾ ಅಂತ ಕೇಳ್ತಾಳೆ. ಅದಕ್ಕೆ ಸುಂದ್ರಿ, ಏನು ಭಾಗ್ಯ ಹೋಟೆಲ್ನಲ್ಲಿ ಬರ್ತ್ಡೇ ಪಾರ್ಟಿ ಏನಾದರೂ ಇತ್ತಾ, ಅಲ್ಲಿಂದ ರುಚಿ ರುಚಿಯಾಗಿ ತಿನ್ನೋಕೆ ಏನಾದರೂ ಪಾರ್ಸಲ್ ತಂದಿದ್ಯಾ ಅಂತ ಭಾಗ್ಯ ಕೈಯಲ್ಲಿದ್ದ ಬ್ಯಾಗ್ ಚೆಕ್ ಮಾಡ್ತಾಳೆ. ಏನು ಭಾಗ್ಯ ಇಷ್ಟೊಂದು ಡಬ್ಬಗಳು ತಂದಿದ್ಯಾ, ನಮ್ಮೆಲ್ಲರಿಗೂ ಆಗಲಿ ಅಂತನಾ ಅಂತ ಕೇಳ್ತಾಳೆ. ಅದಕ್ಕೆ ಪೂಜಾ, ಏನು ಸುಂದ್ರಿ ಸಾಕು ಸುಮ್ಮನೆ ನಿಂತ್ಕೊಳ್ಳೆ, ಸದಾಶಿವನಿಗೆ ಅದೇ ಧ್ಯಾನ ಅನ್ನೋ ಹಾಗೆ ಇವಳಿಗೆ ಬರೀ ತಿನ್ನೋದೇ ಧ್ಯಾನ ಅಂತಾಳೆ. ಅದಕ್ಕೆ ಕುಸುಮ ಭಾಗ್ಯ ಹತ್ತಿರ ಬಂದು, ಏನಾಯಿತು ಅವಾಗಿಂದ ಎಲ್ಲರೂ ಮಾತಾಡ್ತಾ ಇದ್ದಾರೆ, ನೀನು ಸುಮ್ಮನೆ ನಿಂತಿದ್ಯಾ, ಬೇಗ ಬಂದಿದ್ಯಾ ಅಂತ ಕೇಳಿದ್ದೆ, ಅದಕ್ಕೆ ನೀನು ಏನು ಹೇಳಿಲ್ಲ ಅಂತ ಕುಸುಮ ಕೇಳ್ತಾಳೆ. ಅದಕ್ಕೆ ಭಾಗ್ಯ ಹೇಳ್ತಾಳೆ, ಅತ್ತೆ ನಾನು ಕೆಲಸಕ್ಕೆ ಹೋಗೋಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಎಲ್ರಿಗೂ ಗಾಬರಿ ಆಗುತ್ತೆ. ಪರವಾಗಿಲ್ಲ ಮಗಳೇ ಹೋಗಬೇಡ ಅಂತಾಳೆ. ಅದಕ್ಕೆ ಪೂಜಾ, ಏನಾಯ್ತಕ್ಕ ನೀನು ಕೆಲಸ ಮಾಡಿಲ್ಲ ಅಂದರೆ ಹೇಗಕ್ಕ ಅಂತ ಕೇಳ್ತಾಳೆ. ಅದಕ್ಕೆ ಕುಸುಮ, ಕೆಲಸ ಮಾಡಲ್ಲ ಅಂದರೆ ಮಾಡಲ್ಲ ಅಂತ ಅರ್ಥ ಅಂತ ಪೂಜಾಗೆ ಹೇಳ್ತಾಳೆ. ಕೆಲಸ ಮಾಡಲ್ವಾ ಮಗಳೇ, ಪರವಾಗಿಲ್ಲ ಮಾಡಬೇಡ, ಯಾಕೆ ಸುಸ್ತಾಯ್ತಾ, ಸ್ವಲ್ಪ ದಿನ ವಿಶ್ರಾಂತಿ ತಗೋ, ಏನು ಪ್ರಪಂಚ ಮುಳುಗೋಗೋದಿಲ್ಲ, ಮನೆಯಲ್ಲಿ ಆರಾಮಾಗಿ ರೆಸ್ಟ್ ಮಾಡು ಅಂತ ಕುಸುಮ ಹೇಳ್ತಾಳೆ. ಅದಕ್ಕೆ ಭಾಗ್ಯ ಮಾವ ಕೂಡ, ಹೌದು ಮಗಳೇ ನೀನು ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡ, ಏನಾದರೂ ಒಂದು ಮಾಡೋಣ ಬಿಡು, ಈ ಬಿಸಿಲಲ್ಲಿ ಕುಣಿದು ಕುಣಿದು ನಿನಗೆ ಸುಸ್ತಾಗಿರುತ್ತೆ, ಸ್ವಲ್ಪ ಆರಾಮಾಗಿ ರೆಸ್ಟ್ ಮಾಡು, ಫ್ರೆಶ್ ಅಪ್ ಆಗಿ ಬಾ ಆಯಿತಾ ಅಂತ ಹೇಳ್ತಾರೆ. ಅದಕ್ಕೆ ಭಾಗ್ಯ, ಇಲ್ಲ ಮಾವ ನನಗೆ ಸುಸ್ತಾಗ್ತಾ ಇದೆ ಅಂತ ಕೆಲಸದಿಂದ ಹಿಂದೆ ಸರಿದೋದು ಅಲ್ಲ, ಅವರೇ ನನ್ನ ಕೆಲಸದಿಂದ ತೆಗೆದು ಹಾಕಿದ್ರು ಅಂತ ಹೇಳ್ತಾಳೆ. ಅದಕ್ಕೆ ಕುಸುಮ, ಏನು ಕೆಲಸದಿಂದ ತೆಗೆದು ಹಾಕಿದ್ರಾ, ಏನು ಹೇಳ್ತಿದ್ದೆ ಅಂತ ಕೇಳ್ತಾಳೆ. ಹೇಗೆ ತೆಗೆದು ಹಾಕ್ತಾರೆ ಭಾಗ್ಯ ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ, ಅವರು ಅಂದ್ಕೊಂಡ ಹಾಗೆ ನಾನು ಕೆಲಸ ಮಾಡಲಿಲ್ಲ, ಅದಕ್ಕೆ ಕೆಲಸದಿಂದ ತೆಗೆದು ಹಾಕಿದ್ರು ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ಸುಂದ್ರಿ, ಅಂದ್ಕೊಂಡ ಹಾಗೆ ಕೆಲಸ ಮಾಡಿಲ್ಲ ಅಂದರೆ ಏನು ಭಾಗ್ಯ ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ ಹೇಳ್ತಾಳೆ, ನಾನು ತುಂಬ ಸಲ ಕೆಲಸಕ್ಕೆ ಹೋಗಿಲ್ಲ, ಹೋದಾಗಲೂ ಲೇಟಾಗಿ ಹೋಗಿದ್ದೀನಿ ಅದಕ್ಕೆ ಅಂತ ಹೇಳ್ತಾಳೆ. ಅದಕ್ಕೆ ಕುಸುಮ, ಅಷ್ಟಕ್ಕೆ ಕೆಲಸದಿಂದ ತೆಗೆದು ಹಾಕ್ತಾರಾ, ನನಗೆ ಯಾಕೋ ಇದು ಸರಿ ಬರ್ತಿಲ್ಲ ಭಾಗ್ಯ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಅದಕ್ಕೆ ಅತ್ತೆ ನನಗೆ ಈ ಸರಿ ಬರೋ ಕೆಲಸನೇ ಮಾಡೋಣ ಅಂತಿದ್ದೀನಿ ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ಪೂಜಾ, ಅಂದರೆ ಹೊಸ ಕೆಲಸನ ಅಕ್ಕ ಅಂತ ಕೇಳ್ತಾಳೆ. ಸುಂದ್ರಿ ಕೂಡ ಅದಕ್ಕೇನ ಈ ಬಾಕ್ಸ್ಗಳನ್ನು ತಂದಿದ್ದು ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ, ಕೆಲಸದಿಂದ ಬರಬೇಕಾದ್ರೆ ಚಿಲ್ಲರೆ ಕಾಸದಿಂದ ಏನು ಮಾಡ್ತಿದ್ದೀಯಾ ಅಂತ ಕೇಳಿದ್ರಲ್ಲ, ಈ ದುಡ್ಡಲ್ಲಿ ಏನು ಮಾಡೋಕ್ಕಾಗುತ್ತೆ ಅಂತ ತೋರಿಸ್ತೀನಿ ಅಂತ ಬರಬೇಕಾದ್ರೆ ಟಿಫನ್ ಬಾಕ್ಸ್ಗಳನ್ನು ಖರೀದಿ ಮಾಡ್ಕೊಂಡು ಬಂದಿರ್ತಾಳೆ. ಅದಕ್ಕೆ ಭಾಗ್ಯ ಮಾವ, ಮಗಳೇ ಏನು ಅದಕ್ಕೆ ಭಾಗ್ಯನ ಮಾವ ಕೇಳ್ತಾನೆ, ಮಗಳೇ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ ಅಂತ ಕೇಳ್ತಾರೆ. ಅದಕ್ಕೆ ಭಾಗ್ಯ ಹೇಳ್ತಾಳೆ, ಒಂದಷ್ಟು ಜನ ದಿನ ಮನೆ ಊಟ ಬೇಕು ಅಂತ ಒದ್ದಾಡ್ತಾ ಇರ್ತಾರೆ, ಅವರಿಗೆಲ್ಲ ಮನೆ ಊಟ ಕೊಡೋಣ ಅಂತ ಒಂದಿಷ್ಟು ಜನ ಕೆಲಸಕ್ಕೆ ಅಂತ ಮನೆ ಬಿಟ್ಟು ಬಂದಿರ್ತಾರೆ, ಇನ್ನಷ್ಟು ಜನ ತಮ್ಮ ಹಠನ ಸಾಧಿಸಬೇಕು ಅಂತ ಮನೆ ಬಿಟ್ಟು ಬಂದಿರ್ತಾರೆ.
ಅವರಿಗೆಲ್ಲ ಅಮ್ಮ ಯಾವ ವಿಷಯಕ್ಕೆ ನೆನಪಾಗಿಲ್ಲ ಅಂದರೂ ಊಟದ ವಿಷಯಕ್ಕೆ ಅಮ್ಮ ನೆನಪಾಗೇ ಆಗ್ತಾಳೆ ಅಲ್ವಾ ಅತ್ತೆ ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ಪೂಜಾ, ಅಕ್ಕ ಇದ್ದಕ್ಕಿದ್ದಾಗೆ ಏನೇನೋ ಮಾತಾಡ್ತಾ ಇದೀಯಾ ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ, ಹೌದು ಪೂಜಾ, ನಾವು ಯಾವ ಕೆಲಸನ ಚೆನ್ನಾಗಿ ಮಾಡ್ತೀವೋ ಅದನ್ನೇ ನಾವು ವ್ಯಾಪಾರ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ ಅಲ್ವಾ? ಅದಕ್ಕೆ ನಾನು ಅದೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಕೈಲಿ ಇದನ್ನು ಮಾತ್ರ ಮಾಡೋಕ್ಕಾಗುತ್ತೆ ಅಂದ್ಕೊಂಡವರಿಗೆ ಇದನ್ನು ಮಾಡಿ ವ್ಯಾಪಾರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ಕುಸುಮ, ಭಾಗ್ಯ ಅದು ಏನು ಅಂತ ಸ್ವಲ್ಪ ಬಿಡಿಸಿ ಹೇಳಬಾರ್ದಾ ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ ಹೇಳ್ತಾಳೆ, ಅತ್ತೆ ಕೆಲವರಲ್ಲಿ ನನಗೆ ಅಡುಗೆ ಬಿಟ್ಟರೆ ಬೇರೆ ಏನೂ ಬರಲ್ಲ, ಬರೀ ಅಡುಗೆಗೆ ಅಷ್ಟೇ ಸೀಮಿತ ಅಂದ್ಕೊಂಡಿದ್ದಾರೆ. ನನ್ನ ಜೀವನ ಪೂರ್ತಿ ಬೇರೆಯವರ ಮೇಲೆ ಡಿಪೆಂಡ್ ಆಗಿ ಬದುಕಿದ್ದೀನಿ, ಸ್ವಾವಲಂಬಿ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಅವರಿಗೆಲ್ಲ ಅಡುಗೆ ನನ್ನ ವೀಕ್ನೆಸ್ ಅಲ್ಲ, ನನ್ನ ಶಕ್ತಿ ಅಂತ ಉತ್ತರ ಕೊಡೋಣ ಅಂತ ಇದ್ದೀನಿ ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ಭಾಗ್ಯ ಮಾವ ಹೇಳ್ತಾರೆ, ಅಂದರೆ ಮನೆಯಲ್ಲಿ ಅಡುಗೆ ಮಾಡೋಣ ಅಂತ ಇದೆಯಾ ಅಂತ ಕೇಳ್ತಾನೆ. ಅದಕ್ಕೆ ಭಾಗ್ಯ, ಹೌದು ಮಾವ, ಎಷ್ಟೇ ಜನರು ಮನೆಯಿಂದ ದೂರ ಇದ್ದು ಪ್ರತಿದಿನ ಮನೆ ಊಟ ಬೇಕು ಅಂತ ಒದ್ದಾಡ್ತಾ ಇರ್ತಾರೆ. ಅವರಿಗೆಲ್ಲ ಪ್ರೀತಿಯಿಂದ ಮಮತೆಯಿಂದ ಅಡುಗೆ ಮಾಡಿ ಈ ಡಬ್ಬದಲ್ಲಿ ಹಾಕಿ ಕೊಡೋಣ ಅಂತ ಇದ್ದೀನಿ. ಮನೆ ನೆನಪೇ ಆಗದೇ ಇರೋರಿಗೆ ಊಟದ ಮುಖಾಂತರ ಮನೆ ನೆನಪಾಗಲಿ ಅನ್ನೋ ಹಂಬಲ ನಂದು. ಅಮ್ಮನ ಕೈ ರುಚಿ ಇಷ್ಟಪಟ್ಟು ತಿನ್ನೋರು ಇದನ್ನು ತುಂಬ ಇಷ್ಟಪಟ್ಟು ತುಂಬ ಪ್ರೀತಿಯಿಂದ ತಿಂತಾರೆ. ಅದೇ ಬೆಲೆನೇ ಗೊತ್ತಿಲ್ಲದೆ ಇರೋರು ಬೆಲೆ ಕೊಡೋದನ್ನು ಕಲ್ತ್ಕೊಳ್ಳಿ ಅಂತ ನನ್ನ ಉದ್ದೇಶ ಅಂತ ಹೇಳಿ ಅಡುಗೆ ಮನೆಗೆ ಹೋಗ್ತಾಳೆ. ಅಲ್ಲಿಗೆ ಭಾಗ್ಯ ತಾಯಿ ಬಂದು, ಏ ಭಾಗ್ಯ, ಮನೆ ಮರ್ಯಾದೆನ ಎಲ್ಲೆಲ್ಲಿ ಕಳಿಬೇಕು ಅಂತ ಅಂದ್ಕೊಂಡಿದ್ಯಾ ನೀನು? ಅಲ್ಲ ಕಣೆ, ನಿನ್ನನ್ನು ನೀನು ಏನು ಅಂದ್ಕೊಂಡಿದ್ಯಾ? ನೀನು ಅಡುಗೆ ಮಾಡಿದ ತಕ್ಷಣ ಸಾಲಾಗಿ ನಿಂತು ಊಟ ತಗೊಳ್ಳೋಕ್ಕೆ ಬರ್ತಾರೆ ಅಂತ ಅಂದ್ಕೊಂಡಿದ್ಯಾ? ನಾ ಕೇಳಿದಕ್ಕೆ ಉತ್ತರ ಕೊಡು, ಯಾಕೆ ಇದನ್ನೆಲ್ಲ ಮಾಡಿದ್ಯಾ? ಅಲ್ಲ, ಹೀಗೆ ಆದರೆ ಎಲ್ಲ ನೀನು ಅಂದ್ಕೊಂಡಂಗೆ ಆಗುತ್ತಾ? ಎಲ್ಲರೂ ಕಾದು ನಿನ್ನ ಮನೆ ಊಟ ತಿಂತಾರೆ ಅಂತ ಅಂದ್ಕೊಂಡಿದ್ಯಾ? ಹಾಗೆಲ್ಲ ಏನೂ ಆಗಲ್ಲ ಕಣೆ, ಮನೆ ಮರ್ಯಾದೆ ಹಾಳಾಗುತ್ತೆ ಅಷ್ಟೇ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ ಹೇಳ್ತಾಳೆ, ಅಮ್ಮ ನಾನು ಮನೆ ಮರ್ಯಾದೆ ಹೋಗುವಂಥ ಕೆಲಸ ಯಾವತ್ತೂ ಮಾಡಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ ತಾಯಿ, ಮತ್ತೆ ಇವಾಗ ಮಾಡೋಕೆ ಹೊರಟಿದ್ಯಲ್ಲ ಅದು ಏನು? ಏನೋ ಡಬ್ಬಲ್ಲಿ ತುಂಬಿಸ್ಕೊಡೋದಂತೆ, ಅದನ್ನು ತಗೊಂಡು ಬೀದಿಲಿ ಹೊರಡೋದಂತೆ, ಇದನ್ನೆಲ್ಲ ಆಟ ಅಂತ ಅಂದ್ಕೊಂಡಿದ್ಯಾ ನೀನು? ಅಲ್ಲ ಕಣೆ, ಇದನ್ನು ಮಾಡಿ ಎಷ್ಟೋ ಜನ ಮನೆ ಮಠ ಮಾರ್ಕೊಂಡಿದ್ದಾರೆ ಗೊತ್ತಾ ನಿನಗೆ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಇಲ್ಲ ಅಮ್ಮ, ಹಾಗೆ ಎಲ್ಲ ಆಗಲ್ಲ, ಸುಮ್ಮನೆ ಏನೇನೋ ಊಹೆ ಮಾಡ್ಕೋಬೇಡ ನೀನು ಅಂತ ಹೇಳ್ತಾಳೆ. ಅದಕ್ಕೆ ಸುನಂದ ಹೇಳ್ತಾಳೆ, ನಾನೇನು ಊಹೆ ಮಾಡ್ಕೋತಿಲ್ಲ, ಕಲ್ಪನೆಯಲ್ಲಿ ಜೀವನ ಮಾಡ್ತಿರೋಳು ನೀನು. ಏನು ಡಬ್ಬದಲ್ಲಿ ಊಟ ಹಾಕಿದ್ದು ಮಾರಿದ ತಕ್ಷಣ ನೀನು ಏನೋ ರಾತ್ರೋರಾತ್ರಿ ಶ್ರೀಮಂತೆ ಆಗ್ತೀಯಾ? ಇದೆಲ್ಲ ನೀನು ಅಂದ್ಕೊಂಡಂಗೆ ಆಗಲ್ಲ, ಅಂದರೆ ಹಾಕಿರೋ ದುಡ್ಡು ನೀರಲ್ಲಿ ಹೋಮ ಮಾಡ್ದಾಗುತ್ತೆ ತಿಳ್ಕೊ ಅಂತ ಹೇಳ್ತಾಳೆ. ಅದಕ್ಕೆ ಪೂಜಾ, ಹೌದು ಅಕ್ಕ, ಅಮ್ಮ ಹೇಳ್ತಿರೋದು ನಿಜ, ನಾವು ಸುಮ್ಮನೆ ಸುಮ್ಮನೆ ಏನೇನೋ ಅಂದ್ಕೊಂಡು ಬದುಕ್ತಾ ಇದ್ದೀವಿ ಅನಿಸುತ್ತೆ, ಇದೆಲ್ಲ ಅಷ್ಟು ಈಸಿ ಅಲ್ಲ, ತುಂಬ ಕಷ್ಟ ಇದೆ ಅಂತ ಪೂಜಾ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಕಷ್ಟ ಆಗೋದು ಅಂತ ಏನಿದೆ, ನಾ ಹೇಗಿದ್ದರೂ ದಿನಾಲೂ ಎಲ್ರಿಗೂ ಅಡುಗೆ ಮಾಡ್ತೀನಿ, ಅದನ್ನು ಚೂರು ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ತೀನಿ ಅಷ್ಟೇ ಅಂತ ಭಾಗ್ಯ ಹೇಳ್ತಾಳೆ.
ಅದಕ್ಕೆ ಪೂಜಾ, ಹಾಗಲ್ಲ ಅಕ್ಕ, ಇದಕ್ಕೆಲ್ಲ ಸ್ವಲ್ಪ ಪ್ರಮಾಣದಲ್ಲಾದರೂ ಇನ್ವೆಸ್ಟ್ ಮಾಡಬೇಕು. ಈಗ ನೀನು ಈ ಡಬ್ಬಗಳನ್ನು ಮಾಡ್ತಾ ಇದೀಯಾ, ಅದು ಎಲ್ರಿಗೂ ಹೇಗೆ ಗೊತ್ತಾಗುತ್ತೆ ಹೇಳು? ಅದನ್ನು ನೀನು ಪ್ರಮೋಷನ್ ಮಾಡಲೇಬೇಕು, ಇದನ್ನು ಎಲ್ರಿಗೂ ಗೊತ್ತಾಗೋ ಥರ ಮಾಡಬೇಕು ಅಂತ ಪೂಜಾ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಆಗುತ್ತೆ ಪೂಜಾ, ಎಲ್ಲವೂ ಒಂದೊಂದಾಗಿ ನಿಧಾನಕ್ಕೆ ಆಗುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಪೂಜಾ ಹೇಳ್ತಾಳೆ, ನಿನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳ್ತಿಲ್ಲ ಅಕ್ಕ ಅಂತ ಹೇಳ್ತಿರ್ಬೇಕಾದ್ರೆ ಕುಸುಮ ಹೇಳ್ತಾಳೆ, ಪೂಜಾ ಅವಳು ಆಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೂ ಅದು ಆಗುತ್ತೆ ಅಂತ ತಾನೇ. ಅವಳು ಏನು ಹೇಳ್ತಾಳೆ ಅದನ್ನು ಮಾಡಿ ತೋರಿಸ್ತಾಳೆ, ಆ ನಂಬಿಕೆ ನನಗೆ ಅವಳ ಮೇಲೆ ಇದೆ ಅಂತ ಕುಸುಮ ಹೇಳ್ತಾಳೆ. ಅದಕ್ಕೆ ಭಾಗ್ಯ ತಾಯಿ, ಹಾಂ ಇದೆ ಇದೆ, ಎಲ್ಲ ನಂಬಿಕೆ ಇದೆ, ಹೀಗೆ ಹೇಳಿ ಹೇಳಿ ಇವಳ ಜೀವನನೇ ಹಾಳು ಮಾಡಿಬಿಟ್ರಿ. ಇವಳಿಗೆ ಹೀಗೆ ಹೇಳಿ ಹೇಳಿ ಗಾಳಿ ತುಂಬಿಸಿ ಉಬ್ಬಿಸಿದ್ದಕ್ಕೇನೆ ಇವಳು ತಾನೇ ಏನು ಮಾಡಿದರೂ ಒಳ್ಳೇದಾಗುತ್ತೆ, ಅದೇ ದೊಡ್ಡ ಸಾಧನೆ ಅಂತ ಅಂದ್ಕೊಂಡ್ಬಿಟ್ಟಿದ್ದಾಳೆ ಅಂತ ಸುನಂದ ಹೇಳ್ತಾಳೆ. ಅದಕ್ಕೆ ಕುಸುಮ ಹೇಳ್ತಾಳೆ, ಬರೀ ಅಂದ್ಕೊಳ್ಳೋದೇ ಅಷ್ಟೇ ಅಲ್ಲ ಸುನಂದ, ಅವಳು ಮಾಡೇ ಮಾಡ್ತಾಳೆ, ನೋಡ್ತಾ ಇರಿ, ಈ ವಿಷಯದಲ್ಲಿ ದೊಡ್ಡ ಸಾಧನೆ ಮಾಡ್ತಾಳೆ ಅಂತ ಕುಸುಮ ಹೇಳ್ತಾಳೆ. ಅದಕ್ಕೆ ಸುನಂದ, ಹಾ ಮಾಡ್ತಾಳೆ, ನಿಮ್ಮ ಸೊಸೆ ಭಿಕ್ಷೆ ಎತ್ತಕ್ಕೆ ಹೊರಟನು ಹೀಗೆ ಭಾಗ್ಯ ಹೋಗಿ ಭಿಕ್ಷೆ ಎತ್ತು, ನಿನ್ನ ಹಿಂದೆ ನಾನು ಇರ್ತೀನಿ, ಅದರಲ್ಲೂ ಒಂದು ಸಾಧನೆ ಮಾಡು ಅಂತ ಹೇಳ್ತೀರಾ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಅಮ್ಮ ಏನಮ್ಮ ಇದು ಬಾಯಿಗೆ ಬಂದಾಗೆ ಮಾತಾಡ್ತಾ ಇದೀಯಾ, ನಾನು ನಿನಗೆ ಹೇಗೆ ಮಗಳು ಅವರಿಗೂ ಸೊಸೆ, ನಿನಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಜವಾಬ್ದಾರಿ ಇದೆಯೋ ಅವರಿಗೂ ಅಷ್ಟೇ ಪ್ರೀತಿ ಜವಾಬ್ದಾರಿ ಇದೆ ಅಂತ ಹೇಳ್ತಾಳೆ. ಆಮೇಲೆ ಅಮ್ಮ ಸಾರಿ ಅಮ್ಮ, ನಾನು ನಿನ್ನ ಮೇಲೆ ಕೂಗಾಡಬಾರ್ದಿತ್ತು, ಸಾರಿ. ಇಲ್ಲಿ ನೋಡಮ್ಮ, ನಾನು ಸೋಲ್ತೀನಿ ಅನ್ನೋ ಭಯ ನನಗೆ ಒಂಚೂರು ಇಲ್ಲ. ಯಾಕೆ ಹೇಳು, ನೀವೆಲ್ಲರೂ ನನ್ನ ಜೊತೆ ಇದ್ದೀರಾ. ಅದೇ ನಾಳೆ ದಿನ ಏನಾದರೂ ಏನೂ ಪ್ರಯತ್ನ ಮಾಡದೆ ಸೋತರೆ ಅದು ನನಗೆ ತುಂಬ ಬೇಜಾರಾಗುತ್ತೆ ಅಮ್ಮ. ನೋಡು, ನಾನು ಇದರಲ್ಲಿ ಗೆದ್ದೇ ಗೆಲ್ತೀನಿ ಅನ್ನೋ ಧೈರ್ಯ ನನಗಿದೆ ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ಭಾಗ್ಯ ಮಾವ, ಸುನಂದ ಅವರೇ, ನನಗೂ ಆ ಧೈರ್ಯ ಇದ್ದೇ ಇದೆ. ಭಾಗ್ಯ ಒಬ್ಬಳು ಸಾಹಸಿ ಛಲಗಾತಿ, ಅಂದ್ಕೊಂಡಿದ್ದನ್ನು ಸಾಧಿಸೇ ಬಿಡೋದಿಲ್ಲ ಅವಳು ಅಂತ ಹೇಳ್ತಾರೆ. ಅದಕ್ಕೆ ಸುನಂದ, ನೀವು ಈ ಥರ ಹೇಳಿ ಹೇಳಿನೇ ಇವಳು ತಾನೇ ಮಾಡಿದ್ದು ಸರಿ ಅಂತ ಅಂದ್ಕೊಂಡು ಬಿಟ್ಟಿದ್ದಾಳೆ ಅಲ್ಲ, ಇವಳು ಏನು ಹೇಳಿದ್ರು ಎಲ್ಲದಕ್ಕೂ ಹ್ಞೂ ಅಂತ ತಲೆ ಆಡಿಸ್ತೀರಲ್ಲ, ಅದಕ್ಕೆ ಇವಳಿಗೆ ಇಂಥ ಪರಿಸ್ಥಿತಿ ಬಂದಿರೋದು ಇವತ್ತು. ಅದಕ್ಕೆ ಸುಂದ್ರಿ ಹೇಳ್ತಾಳೆ, ಸುನಂದಕ್ಕ ಎಲ್ಲದಕ್ಕೂ ಯಾಕೆ ಗಡಿಬಿಡಿ ಮಾಡ್ತೀರಾ, ನೀವು ಮ್ಯಾಚ್ ಶುರುವಾಗೋದಕ್ಕೂ ಮುಂಚೆನೇ ಕಾಮೆಂಟ್ರಿ ಕೊಡ್ತಿದ್ದೀರಾ, ಸ್ವಲ್ಪ ತಾಳ್ಮೆ ಇರಲಿ ಅಂತ ಹೇಳ್ತಾಳೆ. ಅದಕ್ಕೆ ಕುಸುಮ ಹೇಳ್ತಾಳೆ, ಸರಿಯಾಗಿ ಹೇಳಿದೆ ಸುಂದ್ರಿ, ನಮ್ಮ ಭಾಗ್ಯ ಅಡುಗೆಯಲ್ಲಿ ಎತ್ತಿದ ಕೈ, ಅದೇ ವ್ಯಾಪಾರ ಶುರು ಮಾಡಿದರೆ ಸುಮ್ಮನೆನಾ, ಗೆದ್ದೇ ಗೆಲ್ತಾಳೆ, ಸಂಶಯನೇ ಇಲ್ಲ ಅಂತ ಕುಸುಮ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಖಂಡಿತ ಆಗುತ್ತೆ ಅತ್ತೆ, ನಾ ಪ್ರಯತ್ನ ಮಾಡೇ ಮಾಡ್ತೀನಿ ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ಸುನಂದ, ನಾ ಏನೇ ಹೇಳಿದ್ರು ನಿಮ್ಗೆ ಯಾರಿಗೂ ಅರ್ಥ ಆಗಲ್ಲ ಬಿಡಿ, ನಿಮ್ಮ ಹಠನೇ ನಿಮಗೆ ಜಾಸ್ತಿ ಆಯ್ತಲ್ವಾ, ಬಾವಿಗೆ ಬೀಳಬೇಡಿ ಆಳ ಇದೆ ಅಂತ ಹೇಳ್ಬೋದು, ಆದರೆ ಬಿದ್ದೇ ನೋಡ್ತೀನಿ ಅಂದವ್ರಿಗೆ ಏನೂ ಹೇಳೋಕ್ಕಾಗುತ್ತೆ ಅಂತ ಹೇಳಿ ಸುನಂದ ಹೋಗ್ತಾಳೆ. ಕುಸುಮ ಭಾಗ್ಯ ಹತ್ತಿರ ಬಂದು, ಇಲ್ಲಿ ನೋಡು ಭಾಗ್ಯ, ಸುನಂದ ಹೊರಟು ಅನ್ನೋದನ್ನು ನಿನಗೆ ಹೇಳೋ ಅಗತ್ಯ ಇಲ್ಲ. ನಿಮ್ಮಮ್ಮ ಅವರು ಅವ್ರ ಮಾತು ಅಷ್ಟೇ ಹೊರಟು ಮಗಳಿಗೆ ಒಳ್ಳೇದಾಗಲಿ ಅನ್ನೋ ಉದ್ದೇಶ ಬಿಟ್ಟರೆ ಬೇರೇನೂ ಇಲ್ಲ. ಆಮೇಲೆ ಸುನಂದ ನಿನ್ನ ಜೊತೆ ಇಲ್ಲದೇ ಇದ್ರೂ ಅಮ್ಮನ ಸ್ಥಾನದಲ್ಲಿ ನಿಂತು ಯಾವಾಗಲೂ ನಿನ್ನ ಜೊತೆ ಇರ್ತೀನಿ, ಮಾಡು, ಅದು ಏನು ಮಾಡಬೇಕಂತ ಅಂದ್ಕೊಂಡಿದ್ದೀಯ ಅದನ್ನು ಮಾಡು, ಧೈರ್ಯವಾಗಿ ಮಾಡು ಅಂತ ಕುಸುಮ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಖಂಡಿತ ಅತ್ತೆ, ನಿಮಗೋಸ್ಕರ ಮಾಡ್ತೀನಿ, ಚೆನ್ನಾಗಿ ಮಾಡ್ತೀನಿ, ತುಂಬಾ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ತಾಳೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ.